Hi friends, welcome back to Maitri's Cooking and Creations. ನನ್ನ ಬೆಳಗ್ಗಿನ ದಿನಚರಿ ಯಾವ ರೀತಿ ಇರುತ್ತೆ, ನಾನು ಎಷ್ಟು ಬೇಗ ಬೇಗ ಅಡುಗೆ ತಿಂಡಿ ಎಲ್ಲವನ್ನೂ ಮಾಡಬೇಕಾಗತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ನನ್ನ ಕಿಚನ್ಗೆ ಹೋಗೋಣ. ನಾನಿಲ್ಲಿ ಸ್ವಲ್ಪ ಮೇಲ್ಗಡೆ ಗಾರ್ಡನ್ನಲ್ಲಿ ಒಂದು ಚೂರು ಚೂರು ಕೆಲಸವನ್ನು ಮಾಡ್ತಾ ಇದ್ದೆ ಬೆಳಗ್ಗೆ ಹೂ ಕೊಯ್ಲಿಕ್ಕೆ ಹೋದವಳು. ನಂತರ ನಾನಿಲ್ಲಿ ಹಲಸಿನಕಾಯನ್ನು ತೆಗೆದಿಟ್ಕೊಂಡೆ. ಹಲಸಿನ ಸೊಳೆಯನ್ನು ನಾನು ಚಿಕ್ಕದಾಗಿ ಕಟ್ ಮಾಡಿ ಆ ಸೊಳೆಗೆ ಸ್ವಲ್ಪ ನೀರನ್ನು ಹಾಕಿ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೋತೀನಿ ನಾನು ಇವತ್ತು. ಇದರಿಂದ ಹಸಿ ಅಂತ ನಾವು ಹೇಳ್ತೀವಿ, ಬರೀ ಮೊಸರನ್ನು ಹಾಕಿ ಮಾಡುವಂತಹ ಪದಾರ್ಥ, ಅದನ್ನು ಮಾಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ರಾಗಿ ದೋಸೆಯನ್ನು ಕೂಡ ಮಾಡ್ತಾ ಇದ್ದೆ. ನೋಡಿ, ಇವಾಗ ಹಲಸಿನಕಾಯಿ ಚೆನ್ನಾಗಿ ಬೆಂದಿದೆ, ಮೆತ್ತಗೆ ಬೆಂದಿದೆ. ಇದಕ್ಕೆ ನಾನಿವಾಗ ಸ್ವಲ್ಪ ಮೊಸರನ್ನು ಕೂಡ ಸೇರಿಸ್ತೀನಿ ಅಂದೆ ಅಲ್ವಾ, ಮೊಸರನ್ನು ಹಾಕ್ತೀನಿ. ಹಾಗೆ ಇದಕ್ಕೊಂದು ಒಗ್ಗರಣೆಯನ್ನು ಹಾಕಿಬಿಟ್ರೆ ಆಯಿತು. ಇದು ಸ್ವಲ್ಪ ಖಾರ ಖಾರವಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ ಖಾರವಾಗಿದ್ದರೆ. ನಿಮಗೂ ಎಲ್ಲಾದರೂ ಹಲಸಿನ ಸೊಳೆ ಸಿಕ್ಕಿದರೆ, ಹಲಸಿನಕಾಯಿ ಬೆಳೆದಿರುವಂಥ ಹಲಸಿನಕಾಯಿ ಆಗಬೇಕು, ತುಂಬ ಚೆನ್ನಾಗಿರುತ್ತೆ. ನಂತರ ನೋಡಿ, ನಾನಿಲ್ಲಿ ಇವತ್ತು ಈ ಪಲ್ಯವನ್ನು ಬೀಟ್ರೂಟಿಂದ ಮಾಡಿದ್ದೀನಿ. ಚಾಪರ್ನಲ್ಲಿ ಹೆಚ್ಚಿರೋದ್ರಿಂದ ಚಿಕ್ಕದಾಗಿ ಬಂದಿದೆ. ಹಾಗೆ ಇಲ್ಲಿ ನೋಡಿ ರಾಗಿ ದೋಸೆಯನ್ನು ಕೂಡ ಮಾಡ್ತಾಯಿದ್ದೀನಿ. ರಾಗಿ ದೋಸೆಗೂ ನಾನು ಈರುಳ್ಳಿ ಎಲ್ಲ ಸೇರಿಸಿ ದೋಸೆಯನ್ನು ಮಾಡಿದ್ದೀನಿ. ನೋಡಿ, ಇವಾಗ ನಾನಿದು ಒಗ್ಗರಣೆಗೆ ಹಸಿಗೆ ಉದ್ದಿನಬೇಳೆ, ಸಾಸಿವೆ, ಹಾಗೆ ನಾನಿಲ್ಲಿ ಸೂಜಿ ಮೆಣಸಿನ ಪೇಸ್ಟನ್ನು ಹಾಕಿದ್ದೀನಿ. ಈ ಥರ ನೋಡಿ ಸೂಜಿ ಮೆಣಸಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಖಾರವಾಗಿ ಮಾಡಿದ್ದೀನಿ. ಹಸಿಮೆಣಸನ್ನು ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಸ್ವಲ್ಪ ಲಿಂಬು ರಸವನ್ನು ಕೊನೆಯಲ್ಲಿ ಹಿಂಡಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಲಿಂಬು ರಸವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಇದು ಎರಡು ಅಡುಗೆ ಆಯಿತು. ನನಗೆ ಬೆಳಗ್ಗೆನೇ ಅಡುಗೆ ಆಗಬೇಕಲ್ವ, ಅದಕ್ಕೋಸ್ಕರ ಈ ಥರ ಗಡಿಬಿಡಿ ಇರುತ್ತೆ. ಇನ್ನೂ ಒಂದು ಅಡುಗೆಯನ್ನು ಮಾಡಬೇಕು, ಟೊಮೆಟೊ ರಸಮ್ ಏನಾದರೂ ಮಾಡಬೇಕು. ಇವೆರಡನ್ನು ಫಸ್ಟ್ ಮಾಡಿಕೊಂಡೆ, ದೋಸೆ ಮಾಡ್ತಾ ಮಾಡ್ತಾನೆ ಇವೆರಡನ್ನು ಮಾಡಿಕೊಂಡೆ. ನೋಡಿ, ದೋಸೆಯನ್ನು ಕೂಡ ಮಾಡಿದೆ. ಹಾಗೆ ನಾನು ಈ ದೋಸೆಗೆ ಯಾವ ರೀತಿಯಲ್ಲಿ ನಾನು ಚಟ್ನಿಯನ್ನು ಕೂಡ ಮಾಡ್ತೀನಿ ಅದನ್ನು ಕೂಡ ನಾನು ಈಗ ಮುಂದೆ ಹೇಳ್ತೀನಿ. ನೋಡಿ, ಇದು ನಾನು ಈ ಕಲ್ಲಂಗಡಿ ಸಿಪ್ಪೆ ಇರುತ್ತಲ್ವ, ಅಂದರೆ ಈ ತಿರುಳಿನ ಭಾಗ, ಅದರಿಂದ ನಾನು ಇವತ್ತು ರೊಟ್ಟಿ ಅಂತ ಹೇಳ್ಬೋದು, ತಾಳಿಪಿಟ್ಟು ಅಂತ ಹೇಳ್ಬೋದು, ಅದನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕಲ್ಲಂಗಡಿ ಸಿಪ್ಪೆಯನ್ನು ಕಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ನಾವು ಯಾವ ಅಳತೆಯಲ್ಲಿ ಮಾಡ್ತೀವೋ ಅಷ್ಟು ಕಲ್ಲಂಗಡಿ ಸಿಪ್ಪೆಯನ್ನು ತೊಗೊಳ್ಳಿ. ನಂತರ ಇದಕ್ಕೆ ನಾನು ಜೀರಿಗೆಯನ್ನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಹಾಗೆ ಶುಂಠಿಯನ್ನು ಕೂಡ ಹಾಕ್ತೀನಿ. ನಿಮ್ಮ ಮನೆಯಲ್ಲಿ ಏನೇನನ್ನು ಜಾಸ್ತಿ ತಿನ್ನಲ್ವೋ ಅದನ್ನೆಲ್ಲವನ್ನು ನೀವು ಇದರಲ್ಲಿ ಹಾಕಿದರೆ ಯಾರಿಗೂ ಗೊತ್ತೇ ಆಗೋದಿಲ್ಲ ಏನೇನು ಹಾಕಿದ್ದೀವಿ ಅಂತ ನಾವು. ಅದಕ್ಕೋಸ್ಕರ ನಾನಿಲ್ಲಿ ಜೀರಿಗೆ ಶುಂಠಿ ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಡೈಜೆಷನ್ಗೆ ಒಳ್ಳೆಯದು ಅಂತ ಸ್ವಲ್ಪ ಜಾಸ್ತಿನೇ ಸೇರಿಸಿದ್ದೀನಿ. ಹಾಕ್ಕೊಂಡು ನೋಡಿ ಈ ಥರ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ನೀರೇನು ಸೇರಿಸಿಲ್ಲ. ಹಾಗೆ ನಾನು ಈ ಕಲ್ಲಂಗಡಿಯ ಸಿಪ್ಪೆಯನ್ನು ಈ ಥರ ಪಲ್ಪ್ ಮಾಡಿಕೊಂಡೆ. ನಂತರ ಈ ಪಲ್ಪಿಗೆ ನಾನು ನನ್ನ ನನ್ನ ಗಾರ್ಡನ್ನಲ್ಲಿ ಬೆಳೆದಂತಹ ಈ ಈ ದಂಟಿನ ಸೊಪ್ಪನ್ನು ಕೂಡ ಸೇರಿಸ್ತೀನಿ. ಹರಿವೆ ಸೊಪ್ಪು ಅಂತ ಕೂಡ ನಾವು ಹೇಳ್ತೀವಿ, ಹಸಿರು ಬಣ್ಣದ ಹರಿವೆ ಸೊಪ್ಪು. ಇದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಕೂಡ ನನ್ನ ಗಾರ್ಡನ್ನಲ್ಲಿ ಬೆಳೆದಿತ್ತು. ಈ ಸೊಪ್ಪುಗಳನ್ನು ಕೂಡ ನಾನು ಚಿಕ್ಕದಾಗಿ ಹೆಚ್ಚಾಕ್ಲಿಕ್ಕೆ ಅಂತ ನಾನು ಈ ಸೊಪ್ಪುಗಳನ್ನು ಕೂಡ ಕೊಯ್ಕೊಂಡು ಬರ್ತಾ ಇದ್ದೀನಿ.
ನಮ್ಮ ಮನೆಯಲ್ಲಿ ಬೆಳೆದಂಥ ಈ ಸೊಪ್ಪುಗಳನ್ನೆಲ್ಲ ಉಪಯೋಗಿಸಿ ಅಡುಗೆ ಮಾಡೋದು ಅಂತಂದರೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ನಮ್ಮ ಗಾರ್ಡನ್ನಲ್ಲಿ ನಾವೇ ಬೆಳಿತೀವಲ್ವ, ಅದಕ್ಕೋಸ್ಕರ ತುಂಬ ಖುಷಿ ಕೂಡ ಆಗುತ್ತೆ. ನೀವು ಕೂಡ ಈ ಥರ ಚಿಕ್ಕ ಪುಟ್ಟ ಸೊಪ್ಪುಗಳನ್ನೆಲ್ಲ ಬೆಳೆದ್ರೆ ನಿಮಗೂ ಕೂಡ ಖುಷಿಯಾಗುತ್ತೆ ಫ್ರೆಂಡ್ಸ್. ಹಾಗೆ ನಾನು ಇಲ್ಲಿ ಈ ಕಲ್ಲಂಗಡಿಯ ಸಿಪ್ಪೆಯ ಪಲ್ಪಿಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು. ಹಾಗೆ ಅರಿಶಿಣವನ್ನು ಕೂಡ ಹಾಕಿದೆ. ಅರಿಶಿಣನೂ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಸೇರಿಸ್ತೀನಿ. ಹಾಗೆ ನಾನಿಲ್ಲಿ ಈರುಳ್ಳಿ ಮತ್ತು ಇವಾಗ ನಾನು ಕಿತ್ಕೊಬಂದೆ ಅಲ್ವಾ ದಂಟಿನ ಸೊಪ್ಪು, ಅದನ್ನು ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಯಾವುದೇ ಸೊಪ್ಪನ್ನು ಕೂಡ ಇದ್ರ ಜೊತೆಗೆ ಹೆಚ್ಕೊಂಡು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಯಾವುದೇ ಸೊಪ್ಪನ್ನು ಕೂಡ ಸೇರಿಸ್ಕೊಂಡ್ರೆ ತುಂಬ ರುಚಿಕರವಾಗಿರುತ್ತೆ. ಹಾಗೆ ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಯಾವ ಹಿಟ್ಟನ್ನು ಕೂಡ ಮಿಕ್ಸ್ ಸೇರಿಸ್ಕೊಳ್ಬೋದು. ಇಲ್ಲ ಎಲ್ಲ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವಾಗಿ ಮಿಕ್ಸ್ ಮಾಡಿಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಇದನ್ನು ನಾವು ಉಂಡೆ ಕಟ್ಟುವ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪನ್ನು ಹಾಕಿ ಕಲಸಿದ ನಂತರ ಸ್ವಲ್ಪ ನೀರು ಒಡ್ಕೊಳ್ಳುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಬಿಟ್ಟರೆ ಅಂತಾದರೆ ಅದು ಸ್ವಲ್ಪ ಮೆತ್ತಗೂ ಆಗುತ್ತೆ. ನೋಡಿ, ಈ ಥರ ಉಂಡೆಗಳನ್ನು ಮಾಡ್ಕೋತೀನಿ. ನಂತರ ನಾನು ಇದಕ್ಕೆ ಯಾವ ರೀತಿಯಲ್ಲಿ ನಾನು ಮಾಡುವಂಥ ವಿಧಾನದ ಚಟ್ನಿಯನ್ನು ಹೇಳ್ತೀನಿ ಇವತ್ತು. ನಾನು ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜ, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಬೆಳ್ಳುಳ್ಳಿಯನ್ನು ಹುರಿದುಕೊಂಡೆ. ನಂತರ ಅದನ್ನು ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಹಾಕಿ ಉಪ್ಪು ಮತ್ತು ಖಾರಕ್ಕೆ ಸೂಜಿ ಮೆಣಸನ್ನು ಹಾಕಿ ರುಬ್ಕೊಂಡೆ. ಈ ತರಹ ಚಟ್ನಿಯನ್ನು ಮಾಡಿದರೆ ತುಂಬ ರುಚಿಕರವಾಗಿ ಕೂಡ ಇರುತ್ತೆ. ಬೆಳ್ಳುಳ್ಳಿಯ ಚಟ್ನಿ ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ವಾ, ಅದಕ್ಕೋಸ್ಕರ ನೀವು ಕೂಡ ಈ ತರಹದ ಚಟ್ನಿಯನ್ನು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಒಂದಿನ ಪುದೀನ ಸೊಪ್ಪು ಹಾಕ್ಬೋದು, ಒಂದಿನ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು, ಈ ಥರ ಬೇರೆ ಬೇರೆ ಥರ ಫ್ಲೇವರನ್ನು ಮಾಡ್ಬೋದು. ಒಂದಿನ ಯಾವುದನ್ನು ಹಾಕ್ತೇನೆ ಬರೀ ಬೆಳ್ಳುಳ್ಳಿ ಅಷ್ಟೇ ಹಾಕ್ಬೋದು. ನಂತರ ನಾನಿವಾಗ ನೋಡಿ ಬಾಳೆ ಎಲೆಗೆ ಎಣ್ಣೆಯನ್ನು ಹಚ್ಕೊಂಡು ಈ ಹಿಟ್ಟನ್ನು ತಗೊಂಡು ನಾನು ಈ ಥರ ಸ್ವಲ್ಪ ಸ್ವಲ್ಪ ತಟ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ತಟ್ಟಬೋದು, ಎಷ್ಟು ತೆಳ್ಳಗೆ ಬೇಕಾದ್ರೂ ನಾವು ಇದನ್ನು ತಟ್ಟಬೋದು. ಈ ಥರ ತಟ್ಕೊಂಡು ನಾವು ಬೇಯಿಸಿದರೆ ಎಷ್ಟು ಚೆನ್ನಾಗಿ ಬೇಕಾದ್ರೂ ಬೇಯಿಸ್ಕೊಳ್ಬೋದು. ತುಂಬ ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ. ಸಾಫ್ಟ್ ಬೇಕಾದವ್ರಿಗೆ ಸಾಫ್ಟ್ ಕೂಡ ಮಾಡ್ಬೋದು. ಇವಾಗಿನ ಮಕ್ಕಳೆಲ್ಲ ಬೆಳಗ್ಗೆ ಸರಿಯಾಗಿ ತಿಂಡಿ ಮಾಡಲ್ಲಲ್ವ, ಅವರಿಗೆಲ್ಲ ಈ ತರಹ ನಾವು ಒಂದು ತಾಳಿಪಿಟ್ಟನ್ನು ಅಥವಾ ಅಕ್ಕಿ ರೊಟ್ಟಿ ಏನೇ ಹೇಳ್ತೀರೋ ಅದನ್ನು ಒಂದು ಮಾಡಿಕೊಟ್ರು ಒಂದು ತಿಂದ್ಬಿಟ್ರು ಸೊಪ್ಪು ಎಲ್ಲದೂ ಇರುತ್ತೆ ಅಲ್ವ, ಇದರಲ್ಲಿ ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ. ಒಂದು ತಿಂದ್ರೂ ಅವ್ರ ಹೊಟ್ಟೆ ತುಂಬ್ದಾಗಿರುತ್ತೆ ಮತ್ತು ಅವರಿಗೆ ಬೇಕಾಗುವಂಥ ಎಲ್ಲ ಪೋಷಕಾಂಶಗಳು ಕೂಡ ಸಿಗುತ್ತೆ. ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆಲ್ಲ ಈ ಥರದ ತಿಂಡಿಗಳನ್ನು ಮಾಡಿಕೊಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಇಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ನೀವು ನನ್ನ ವಿಡಿಯೋಗಳನ್ನು ತಕ್ಷಣ ನೋಡ್ಬೋದು. ಹಾಗೆಯೇ ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಮಾಡೋದಕ್ಕೂ ಕೂಡ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಇದನ್ನು ಬಿಸಿಯಾದಂತಹ ಈ ತವಾದ ಮೇಲೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬಾಳೆ ಎಲೆಯಿಂದ ಬಿಟ್ಕೊಂಡು ಬಂತು ಅಂತ ಕೂಡ ನೀವು ನೋಡ್ಬೋದು.
ನೋಡಿ, ನಾವು ಈ ತರಹ ಮಾಡಿರುವಂಥ ಈ ತಾಳಿಪಿಟ್ಟು ಕಸದಿಂದ ರಸ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ನಾವೆಲ್ಲ ಎಸಿತೀವಲ್ವ, ಇದರಿಂದ ನಾವು ಅಕ್ಕಿಯನ್ನು ಹಾಕಿ ಕೂಡ ಒಳ್ಳೆ ದೋಸೆಯನ್ನು ಕೂಡ ಮಾಡ್ಬೋದು. ತುಂಬ ತುಂಬ ತೆಳಿಗೆ ನಾವೆಲ್ಲ ಪೇಪರ್ ದೋಸೆ ಥರ ಮಾಡ್ತೀವಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇಡ್ಲಿಯನ್ನು ಕೂಡ ಮಾಡ್ತಾರೆ, ಬೇರೆ ಬೇರೆ ಅಡುಗೆಗಳನ್ನು ಮಾಡ್ಬೋದು. ನಾನು ಮುಂದಿನ ದಿನಗಳಲ್ಲಿ ಯಾವ್ಯಾವ ಅಡುಗೆಯನ್ನು ಮಾಡ್ತೀನಿ ನಾನು ಇದರಿಂದ ಅನ್ನೋದನ್ನು ಕೂಡ ಒಂದೊಂದು ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ನೀವೇ ನೋಡ್ಬೋದು. ಈಸಿಯಾಗಿ ಕೂಡ ನಾವು ಅದನ್ನು ತಿರುವು ಹಾಕ್ಬೋದು. ಒಂದು ಸ್ವಲ್ಪನೂ ತವಾಗೆಲ್ಲ ಅಂಟ್ಕೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡಿ ಫ್ರೆಂಡ್ಸ್. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಅರಿಶಿಣ ಹಾಕಿರೋದ್ರಿಂದ ಕಲರ್ ಕೂಡ ತುಂಬ ಚೆನ್ನಾಗಾಗಿದೆ. ನೀವು ಕೂಡ ಯಾವ್ಯಾವ ರೆಸಿಪಿಯನ್ನು ಮಾಡ್ತೀರಾ ಕಲ್ಲಂಗಡಿ ಸಿಪ್ಪೆಯಿಂದ ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ಹೇಳಿ ಫ್ರೆಂಡ್ಸ್. ಇದನ್ನು ನಾವು ಸಣ್ಣ ಮಕ್ಕಳಿಗೆಲ್ಲ ಬೆಣ್ಣೆ ಅಥವಾ ಬರೀ ಬೆಲ್ಲದ ಜೊತೆಗೇನು ಕೂಡ ನಾವು ತಿನ್ನಿಸ್ಬೋದು. ಜೋನಿ ಬೆಲ್ಲ ಮತ್ತು ತೆಂಗಿನ ತುರಿಯ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಜೋನಿ ಬೆಲ್ಲ, ತೆಂಗಿನ ತುರಿ, ತುಪ್ಪ ಹಾಕ್ಕೊಂಡು ತಿಂದ್ರೂ ಕೂಡ ಅದು ಅದು ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನಿಮಗೆ ಈ ಕಾಂಬಿನೇಷನ್ ಗೊತ್ತಿಲ್ಲ ಅಂತಂದರೆ ನೀವು ಕೂಡ ಈ ಥರ ಒಂದ್ಸಲ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೀವು ಕೂಡ ಮಾಡಿ ನೋಡಿ. ನೆಕ್ಸ್ಟ್ ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳ್ತೀರಲ್ವ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಬಾಯ್ ಬಾಯ್.